ಹಾಯ್, ಹಲೋ, ನಮಸ್ತೆ, welcome to my show. This is MCVJ Kousalya. So ಏನು ನಮ್ಮ ಮೊದಲನೇ ಹಂತದ ಆನೆಗಳು 9 ಆನೆಗಳು ಬಂದಿದ್ದಾಯಿತು. ದಸರಾಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. ಸೊ ಮೊದಲಿಗೆ ಆನೆಗಳು ಮೈಸೂರಿಗೆ ಬರುವಂಥದ್ದು, ಮೈಸೂರಿಗೆ ಬಂದ ನಂತರ ಅರಣ್ಯ ಭವನಕ್ಕೆ ಆನೆಗಳನ್ನು ಬರಮಾಡ್ಕೊಳ್ಳುವಂಥದ್ದು, ಅದಾದಮೇಲೆ ವಿಶೇಷವಾದಂಥ ಪೂಜೆಯನ್ನು ಮಾಡ್ತಾ ಅರಮನೆಗೆ ಬರಮಾಡ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಏನಿದೆ ಅದು ಆಗಸ್ಟ್ 10ನೇ ತಾರೀಕು ನಿಗದಿತವಾಗಿದ್ದು ಇವತ್ತು ಆ ಒಂದು ಸಂದರ್ಭ ಬಂದಾಗಿದೆ. ಮೈಸೂರಿನ ಜನರು ಇದನ್ನು ನೋಡೋದಕ್ಕೆ ಬಹಳಷ್ಟು ಖುಷಿಯಿಂದ ಕುತೂಹಲಕಾರಿಯಾಗಿ ಕಾಯ್ತಾ ಇರೋದನ್ನು ನಾವು ನೋಡ್ಬೋದು. ಎಲ್ಲ ಕಡೆಯಿಂದನೂ ಸಿದ್ಧತೆಗಳು ಆಗ್ತಾ ಇದೆ. ಒಂದು ಕಡೆಯಿಂದ ಅರಣ್ಯ ಇಲಾಖೆ ಅರಣ್ಯ ಭವನದಿಂದ ಕಳಿಸುವಂಥ ಒಂದು ಸಿದ್ಧತೆಯನ್ನು ಮಾಡಿಕೊಂಡ್ರೆ, ಮತ್ತೊಂದು ಕಡೆಯಿಂದ ಅರಮನೆಯಲ್ಲಿ ಅರಮನೆಗೆ ಬರಮಾಡ್ಕೊಳ್ಳುವಂಥದ್ದು, ನಮ್ಮ ಗಜಪಡೆಗೆ ಸ್ವಾಗತವನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳುವಂಥದ್ದು. ಸೊ ಇದು ಯಾವ ರೀತಿ ಇರುತ್ತೆ ಅಂತಂದರೆ ನಾವು ನೋಡ್ಬೋದು, ಅರಣ್ಯ ಭವನದಿಂದ ಹೊರಡಲಿಕ್ಕೆ ಶುರು ಮಾಡಿದ್ರೆ ನಮ್ಮ ಆನೆಗಳು ಆಲ್ಮೋಸ್ಟ್ ಅದು ಏನು ರಸ್ತೆ ಬದಿಗಳಲ್ಲಿ ಎಲ್ಲ ಜನರು ಕಣ್ತುಂಬಿಕೊಳ್ತಾರೆ ಅದನ್ನು ನೋಡುವಂಥದ್ದು. ಹಾಗೆ ಈಗ ಸುತ್ತಲೂ ನಾವು ನೋಡ್ತಾ ಇದ್ದೇವೆ, ಈಗ ಆಲ್ರೆಡಿ ಅರಮನೆಗೆ ವೀಕ್ಷಣೆ ಮಾಡೋಕೆ ಬಂದಂಥ ಒಂದಷ್ಟು ಜನರು ಅಥವಾ ಆನೆಗಳನ್ನು ನೋಡಲಿಕ್ಕೆ ಅಂತ ಉದ್ದೇಶಪೂರ್ವಕವಾಗಿ ಬರುವಂಥ ಒಂದಷ್ಟು ಜನರು ಇದನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಸದ್ಯಕ್ಕೆ ನಮ್ಮ ಅರಮನೆ ಒಂದು ವಿಶೇಷವಾಗಿ ಕಂಗೊಳಿಸೋದಕ್ಕೆ ಶುರುವಾಗಿದೆ. ಯಾಕೆಂತಂದರೆ ಏನು ವರ್ಷವಿಡೀ ಅರಮನೆಯನ್ನು ನಾವು ನೋಡ್ತೇವೆ, ಆ ಒಂದು ಸಂದರ್ಭದಲ್ಲಿ ನಮ್ಮ ಗಜಪಡೆ ಕೂಡ ದಸರಾ ಸಂದರ್ಭದಲ್ಲಿ 1.5 ತಿಂಗಳು ಅಥವಾ 2 ತಿಂಗಳು ಮುಂಚಿತವಾಗಿ ಅರಮನೆಗೆ ಬಂದು ಸೇರ್ಕೊಳ್ಳುವಂಥದ್ದು. ಇದಾದ ನಂತರ ಆಕೆ ದಸರಾಗೆ ಏನೆಲ್ಲ ಬೇಕೋ ಆ ಒಂದು ಪ್ರಾಕ್ಟೀಸನ್ನು ಕೊಡುವಂಥದ್ದು. ಸೊ ಹಾಗಾಗಿ ಇವತ್ತು ಅದಕ್ಕೆ ಒಂದು ಅಫಿಷಿಯಲ್ ಇನಾಗ್ರೇಷನ್ ಅಂತ ಹೇಳ್ಬೋದು. ಅಂದರೆ ಏನು ಗಜಪಯಣ ಆಗುತ್ತೆ, ಅಲ್ಲಿಂದ ಕಳಿಸ್ಕೊಡುವಂಥದ್ದು, ಕಾಡಿನಿಂದ ನಾಡಿಗೆ ಬರುವಂಥದ್ದು. ಇಲ್ಲಿ official inauguration for the Dasara start ಅಂತ ಹೇಳ್ಬೋದು. ಇಲ್ಲಿಂದ ಆಚೆಗೆ ಆನೆಗಳು ಅರಮನೆಯಲ್ಲಿ ಬೇರೂರ್ತವೆ. ಇಲ್ಲಿ ಅದನ್ನು ಯಾವುದೆಲ್ಲ ಒಂದು ಟ್ರೈನಿಂಗನ್ನು ಕೊಡ್ಬೋದು ಅದನ್ನು ಕೊಡಲಾಗುತ್ತೆ. ಸೊ ಈಗ ಒಂದು ಬ್ಯಾರಿಗೇಟ್ ಏನು ಹಾಕಿದೆ, ಈ ಒಂದು ಭಾಗದಿಂದ ಮುಂದಿನ ಭಾಗಕ್ಕೆ, ಅಂದರೆ ಅಲ್ಲಿ ನಾವು ಗಜಪಡೆಗೆ ಸುಸ್ವಾಗತ ಅನ್ನುವಂಥದ್ದನ್ನು ಏನು ನೋಡ್ತಾ ಇದ್ದೇವೆ, ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಏನು ಇಲ್ಲಿ ಅರಮನೆಯ ಮುಂಭಾಗ ಇಲ್ಲಿ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ಅರಮನೆಗೆ ನಮ್ಮ ಗಜಪಡೆಯನ್ನು ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ನೋಡ್ಬೋದು. ಹಾಗೆ ಇದು ನಿಜವಾಗ್ಲೂ ಪ್ರತಿ ವರ್ಷಕ್ಕಿಂತ ಈ ಬಾರಿ ಜನರಿಗೆ ಒಂದು ಬಹಳಷ್ಟು ಏನು ಒಂದು ತುಂಬ ಆನೆಗಳನ್ನು ಬರಮಾಡ್ಕೊಳ್ಳೋದಕ್ಕೆ, ಆನೆಗಳನ್ನು ನೋಡೋದಕ್ಕೆ ಅಷ್ಟೇ ಉತ್ಸಾಹತೆಯಿಂದ ಜನರು ಕೂಡ ಕಾಯ್ತಾ ಇರೋದನ್ನು ನಾವು ನೋಡ್ಬೋದು. ಈಗ ಆಲ್ರೆಡಿ ನಾವು ಗಜಪಡೆ ದಾರಿಯುದ್ದ ಸಾಗುವಾಗ ನೋಡ್ತಾ ಇದ್ದೇವೆ ಯಾವ ರೀತಿ ಆನೆಗಳು ಬರ್ತಾ ಇದ್ದಾವೆ. ಬಹುಶಃ ಇದನ್ನು ನಿಜವಾಗ್ಲೂ ಏನು ಜನರನ್ನ ಕಂಟ್ರೋಲ್ ಮಾಡೋದು ಕೂಡ ಬಹಳಷ್ಟು ಕಷ್ಟಕರವಾದಂಥ ಕೆಲಸವಾಗ್ತಾ ಇದೆ. ಅದನ್ನು ಕೂಡ ನಮ್ಮ ಆರಕ್ಷಕ ಸಿಬ್ಬಂದಿಗಳು ನಿಜವಾಗ್ಲೂ ತುಂಬ ಚೆನ್ನಾಗಿ ನೆರವೇರಿಸ್ತಾ ಇದ್ದಾರೆ. ಒಂದು ಕಡೆ ಅರಣ್ಯ ಇಲಾಖೆ ಕೂಡ ಅದನ್ನು ಬಹಳ ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದಾರೆ. ಸೊ ಎರಡೂ ಕಡೆಯಿಂದ ಎರಡೂ ವಿಂಗ್ಸ್ ಏನಿದೆ ನಾವು ಏನು ನೋಡ್ಬೋದು, ಒಂದು ನಮ್ಮ ಪೊಲೀಸ್ ಆಗಿರ್ಬೋದು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎರಡೂ ವಿಂಗ್ಸ್ ಕೂಡ they are doing the best responsibilities ಅಂತ ಹೇಳ್ಬೋದು. ಆ್ಯಂಡ್ ಅಫ್ಕೋರ್ಸ್ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ನಮ್ಮ ಗಜಪಡೆ ಅರಮನೆಗೆ ಬರುವಂಥ ಒಂದು ಕಾರ್ಯಕ್ರಮ ಕೂಡ ನೆರವೇರುವಂಥದ್ದು. ಅರಮನೆಯ ಜೈಮಾರ್ತಾಂಡ ಗೇಟ್ ಏನಿದೆ, ಈ ಒಂದು ಗೇಟ್ ಸರ್ವೇ ಸಾಮಾನ್ಯವಾಗಿ ಯಾವಾಗಲೂ ನಾವು ನೋಡ್ಬೋದು, ನಾರ್ಮಲಿ ಪಬ್ಲಿಕ್ ಎಂಟ್ರಿ ಈ ಒಂದು ಗೇಟ್ನಲ್ಲಿ ಆಗಲ್ಲ. ಆದರೆ ಈ ಒಂದು ಸಂದರ್ಭದಲ್ಲಿ ಮಾತ್ರ, ಅಂದರೆ ನಮ್ಮ ಗಜಪಡೆಯನ್ನು ಸ್ವಾಗತಿಸುವಂಥ ಒಂದು ಸಂದರ್ಭದಲ್ಲಿ ಮಾತ್ರ ಪ್ರತಿ ಬಾರಿಯೂ ಅರಮನೆಯ ಎದುರಾಗಿರುವಂಥ ಒಂದು ಗೇಟ್ ಅಂತ ಹೇಳ್ಬೋದು. ಅಂದರೆ ನಾವು ಬೇರೆ ಎಲ್ಲ ಏನೋ ಅರಮನೆಗೆ ಇರುವಂಥ ಸಾಕಷ್ಟು ಗೇಟ್ಸ್ಗಳೇನಿದೆ ಎಲ್ಲ ಗೇಟ್ಸಲ್ಲೂ ಅರಮನೆದು ನಾವು ಯಾವುದೋ ಒಂದು ಲೆಫ್ಟ್ ಆ್ಯಂಗಲ್, ರೈಟ್ ಆ್ಯಂಗಲ್ ಅಥವಾ ಬ್ಯಾಕ್ ಆ್ಯಂಗಲ್ ಹಂಗೆ ನೋಡ್ತೀವಿ. ಆದರೆ ಅರಮನೆಯ ಸ್ಟ್ರೇಟ್ ಆ್ಯಂಗಲ್ ನಾವು ನೋಡೋದಕ್ಕೆ ನಮಗೆ ಜಯಮಾರ್ತಾಂಡ ಗೇಟ್ ಏನಿದೆ ಅದು ನಮಗೆ ಸ್ಟ್ರೇಟ್ ಆ್ಯಂಗಲ್ನಲ್ಲಿ ಸಿಕ್ಕುವಂಥದ್ದು. ಆ ಒಂದು ಗೇಟ್ನಿಂದ ಈಗ ನಮ್ಮ ದಸರಾಗೆ ಬರ್ತಾ ಇರುವಂಥ 9 ಆನೆಗಳು, ಅಂದರೆ ಏನು ಈ ಮೊದಲನೇ ಹಂತದಲ್ಲಿ ಬರ್ಮಾಡ್ಕೊಳ್ಳುವಂಥ ಆನೆಗಳಿದ್ದಾವೆ, ಅದು ಇವಾಗ ಎಂಟ್ರಿ ಆಗುವಂಥ ಒಂದು ಸಮಯ ಇದೆ. ಆ್ಯಂಡ್ ಪ್ರತಿ ಬಾರಿನೂ ಆನೆಗಳನ್ನು ನಮ್ಮ ಅರಮನೆಗೆ ಬರ್ಮಾಡ್ಕೊಳ್ಳುವಂಥ ಸಂದರ್ಭ ಏನಿರ್ತದೋ ಸರ್ವೇ ಸಾಮಾನ್ಯವಾಗಿ ಬೆಳಗಿನ ಸಮಯ ಅಥವಾ ಮಧ್ಯಾಹ್ನದ ಸಮಯ ಈ ಒಂದು ಸಮಯದಲ್ಲಿ ಆಗ್ತಾಯಿತ್ತು. ಈ ಬಾರಿ ಗೋಧೂಳಿ ಲಗ್ನದಲ್ಲಿ ಈ ಒಂದು ಅರಮನೆಗೆ ಆನೆಗಳನ್ನು ಬರ್ಮಾಡ್ಕೊಳ್ಳುವಂಥ ಒಂದು ಸಮಯ ನಿಗದಿತಿ ಆಗಿರೋದ್ರಿಂದ ಈಗ ನಾವು ನೋಡ್ಬೋದು, ಈಗ ಆಲ್ರೆಡಿ 5:30 ಆಗಿದೆ. ಆಲ್ಮೋಸ್ಟ್ 6, 6:30ಗೆ ಅರಮನೆಗೆ ಸೂಕ್ತವಾದಂಥ ಹಾಗೆ ಶುಭ ಲಗ್ನ ಅಂತ ಹೇಳಿ ಆ ಲಗ್ನದಲ್ಲಿ ಬರ್ಮಾಡ್ಕೊಳ್ಳುವಂಥದ್ದು. ಇನ್ನು ಈ ಬದಿಯಲ್ಲಿ ನಾವು ನೋಡ್ತಾ ಇದ್ದೇವೆ ಎಲ್ಲ ಗೇಟ್ಗಳಿಗೂ ಒಂದು ಬ್ಯಾರಿಗೇಟ್ಸ್ಗಳಿಗೂ ಕೂಡ ತಳಿರು ತೋರಣ ಹಾಕಿ ಅರಮನೆ ಮಿಂಚ್ತಾ ಇದೆ. ಸೊ ಖಾಲಿ ಇರುವಂಥ ಒಂದು ಜಾಗಗಳೆಲ್ಲ ಭರ್ತಿ ಆಗುತ್ತೆ. ಏನು ಅರಮನೆಯಲ್ಲಿ ಆನೆಗಳಿಗೆ ಅಂತ ನಿಗದಿತಿ ಆಗಿರುವಂಥ ಜಾಗಗಳು ಕೂಡ ಭರ್ತಿ ಆಗೋದನ್ನು ನೋಡ್ತಾ ಇದ್ದೇವೆ. ಸೊ ಇದು ಒಟ್ಟಾರೆ ಏನು ಎಲ್ಲ ಒಂದು ಭಾಗಗಳಲ್ಲೂ ಕೂಡ ನಮ್ಮ ಆನೆಗಳನ್ನು ಸ್ವಾಗತಿಸೋದಕ್ಕೆ ಯಾವ್ಯಾವ ಆ್ಯಂಗಲ್ನಲ್ಲಿ ಪ್ರಿಪ್ರೇಷನ್ಸ್ಗಳು ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೇವೆ. ಇದು ಅರಮನೆಯಲ್ಲಿ ಆಗ್ತಾ ಇರುವಂಥ ಪ್ರಿಪ್ರೇಷನು. ಈಗ ಆಲ್ರೆಡಿ ಅರಣ್ಯ ಭವನದಿಂದ ಆನೆಗಳು ಹೊರಟಿದ್ದಾವೆ, ದಾರಿಯುದ್ದಕ್ಕೂ ಸಾಗ್ತಾ ಇದ್ದಾವೆ. ಮೈಸೂರಿನ ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನದಿಂದ ಆನೆಗಳು ಸಾಗ್ತಾ ಹೋದರೆ ಅದು ಅಲ್ಲಿಂದ ನಾವು ನೋಡ್ಬೋದು ಏನದು ಬಳ್ಳಾಳ್ ಸರ್ಕಲ್, ರಾಮಸ್ವಾಮಿ ಸರ್ಕಲ್, ಹಾಗೆ ಪಾಠಶಾಲಾ ಸರ್ಕಲ್ ಇದ್ರ ಮುಖೇನ ದಾಟಿ ಈಗ ಜಯಮಾರ್ತಾಂಡ ಗೇಟ್ಗೆ ಬರುವಂಥದ್ದು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಅರಮನೆ ಹಾಗೆ ಮೈಸೂರಿನ ಜನರು ಎಲ್ಲರೂ ಕಾಯ್ತಾ ಇರುವಂಥ ಒಂದು ಕ್ಷಣ, ನಮ್ಮ ಗಜಪಡೆಗೆ ಸ್ವಾಗತವನ್ನು ಬಯಸುವಂಥದ್ದು. ಈಗ ನಾವು ಜಯಮಾರ್ತಾಂಡ ಗೇಟ್ನ ಎಂಟ್ರಿಯಲ್ಲಿದ್ದೀವಿ. ಸೊ ಯಾವ ರೀತಿ ಅರಮನೆ ತಯಾರಿ ಮಾಡ್ಕೋತಾ ಇದೆ ಅಂತಂದರೆ ನಿಜವಾಗ್ಲೂ ಇದು ದಸರಾಗೆ ಒಂದು ಫಸ್ಟ್ ಸ್ಟಾರ್ಟ್ ಅಂತ ಹೇಳ್ಬೋದು. ಇಲ್ಲಿಂದ ಆಚೆಗೆ ಆನೆಗಳ ಒಂದು ಪ್ರತಿಯೊಂದು ಅದಕ್ಕೆ ಕೊಡುವಂಥ ಟ್ರೈನಿಂಗ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಯಾವ ರೀತಿ ಅದನ್ನು ಜನರಿಗೆ ಅಥವಾ ಅದಕ್ಕೆ ಒಂದು ಅದ್ಧೂರಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಏನು ಬಂದಂಥ ನಮ್ಮ 9 ಆನೆಗಳ ಒಂದು ಛಾಯಾಚಿತ್ರವನ್ನು, ಅಂದರೆ ಅದರ ಫೋಟೋವನ್ನು ಮತ್ತು ಅದರದ್ದೇ ಪ್ರತ್ಯೇಕ ಹೆಸರುಗಳನ್ನು ಅದರ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಮೊದಲನೇ ಹಂತದಲ್ಲಿ ಬಂದಂಥ ನಮ್ಮ ಅಭಿಮನ್ಯು ಆಗಿರ್ಬೋದು ಅಥವಾ ಲಕ್ಷ್ಮಿ. ಸೊ ಇದರಲ್ಲಿ ಒಂದಷ್ಟು ಬೇರೆ ಆನೆಗಳ ಹೆಸರು ಕೂಡ ಇದೆ. ಅಂದರೆ ಗೋಪಿ ಬಂದಿಲ್ಲ, ಬಟ್ ಗೋಪಿ ಹೆಸರಿದೆ. ಆ್ಯಂಡ್ ಬೇರೆ ಬೇರೆ ಆನೆಗಳ ಹೆಸರನ್ನು ಏನೋ ಮೆನ್ಷನ್ ಮಾಡಿದ್ದಾರೆ. ಸೊ I think 9 ಆನೆಗಳು ಅಂತಂದಾಗ ಇಲ್ಲಿರುವಂಥ ಆನೆಗಳು ಅಲ್ಲದೆ ಬೇರೆ ಆನೆಗಳ ಒಂದು ಫೋಟೋ ಕೂಡ ಇದೆ. ಸೊ ಅದಕ್ಕೆ ನಾಡಹಬ್ಬ ಮೈಸೂರು Dasara 2025 ಅರಮನೆಗೆ ಆಗಮಿಸುತ್ತಿರುವ ಗಜಪಡೆಗೆ ಸ್ವಾಗತ ಅಂತ ಹೇಳಿ ಒಂದು ದೊಡ್ಡ ಪೋಸ್ಟರನ್ನು ಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ಅರಮನೆ ಕೂಡ ಅದರದೇ ಆದಂಥ ಪ್ರತ್ಯೇಕವಾದಂಥ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಸೊ ಅರಮನೆಗೆ ಈಗ ನಮ್ಮ 9 ಆನೆಗಳು ಎಂಟ್ರಿ ಆಗೋದನ್ನು ನಾವು ನೋಡ್ತಾ ಇದ್ದೇವೆ ಜಮರ್ತಂತ ಗೇಟಿಂದ. ಇದೀಗ ಅರಮನೆಗೆ ಬರ್ತಾ ಇರುವಂಥ ನಮ್ಮ ಆನೆಗಳನ್ನು ಸ್ವಾಗತಿಸೋಣ. ಬಹುಶಃ ಈ ಒಂದು ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಈ ಒಂದು ಎಪಿಸೋಡ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.